ಸರ್, ಇನ್ನೊಂದು ಏನಪ್ಪ ಅಂತ ಅಂದರೆ, ವಿಶೇಷವಾಗಿ ಈ ಸಿನಿಮಾ ನಿನ್ನೆ ಆ್ಯಕ್ಚುಲಿ ದರ್ಶನ್ ಸರ್ ಮಾತಾಡ್ಬೇಕಾದ್ರೆ ದೊಡ್ಡ ಮನೆ ಬಗ್ಗೆ ಮಾತಾಡಿದ್ರು. ಈ ಸಿನಿಮಾ ದೊಡ್ಡ ಮನೆಯಿಂದ ಸಿನಿಮಾ ನೋಡೋಕೆ ಬರ್ತಾ ಇದ್ದಾರೆ ನಾಳೆ ಸೆಲೆಬ್ರಿಟಿ ಶೋಗೆ ಅಂತ ಇದ್ದಾರೆ. ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ, ಅವ್ರು ಬಿಟ್ಟು ಬೇರೆ ಎಲ್ಲ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅಂತ?
ಸರ್, ಇಡೀ ತ ಚಿತ್ರತಂಡನ ರಾಕ್ಲೈನ್ ಸರ್, ತರುಣ್ ಸರ್ ಕರೆದಿದ್ದಾರೆ ಸರ್. ಇಡೀ ಯಾರನ್ನೂ ಬಿಡ್ದೇನೆ ಇಡೀ ಇಂಡಸ್ಟ್ರಿಯಿಂದ ಎಲ್ಲರನ್ನೂ ಕರೆದಿದ್ದಾರೆ. ಅದರಲ್ಲಿ ಶ್ರೀಮುರಳಿ ಸರ್, Yuva Rajkumar ಸರ್, ಮತ್ತು ವಿನಯ್ ರಾಜ್ಕುಮಾರ್ ಸರ್, ಉಪೇಂದ್ರ ಸರ್, ದುನಿಯಾ ವಿಜಯ್ ಸರ್, ಗಣೇಶ್ ಸರ್, ರಕ್ಷಿತ್ ಶೆಟ್ಟಿ sir, Daali Dhananjaya sir, ಹಾಗೆ ರಚಿತಾ ರಾಮ್ ಅವರು, ಸಪ್ತಮಿ ಗೌಡ ಅವರು, ಡೈರೆಕ್ಟ್ರು ಪ್ರೇಮ್ ಸರ್, ಯೋಗರಾಜ್ ಭಟ್ರು ಸರ್, ಕೆ ವಿ ಎನ್ ಅವರು, ಕೆ ವಿ ಎನ್ ಸರ್, ಸುಪ್ರೀತ್ ಅವರು, ಇಡೀ ಇಂಡಸ್ಟ್ರಿಯಿಂದ ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಸೆಲೆಬ್ರಿಟಿಗಳು ನಾಳೆ ಬರ್ತಾ ಇದ್ದಾರೆ. ಬರೋಕೆ ಒಂದೇ ಕಾರಣ ಸರ್, ಇದಕ್ಕೆ ಈ ಕಾಟೇರಾಗೆ ಸೆಲೆಬ್ರಿಟಿ ಶೋಗೆ ಅವಶ್ಯಕತೆ ಇರಲಿಲ್ಲ. ಸೆಲೆಬ್ರಿಟಿ ಶೋ ಯಾಕೆ ಮಾಡ್ತಾ ಇದೀವಿ ಅಂದರೆ, ನಾಲ್ಕು ದಿನದಿಂದ ಟಿಕೆಟ್ ಸಿಕ್ಕಿಲ್ಲ. ಟಿಕೆಟ್ ಸಿಕ್ಕರು ಫ್ರಂಟ್ ಲೋ ನೋಡಿದ್ದಾರೆ ಕೆಲವು ಟೆಕ್ನಿಷಿಯನ್ಸ್ಗಳು, ಅವ್ರಿಗೆ ಫೀಲ್ ಆಗಲ್ಲ, ಅವ್ರಿಗೆ ಟಿಕೆಟ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ, ಅಂದರೆ ಟಿಕೆಟ್ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಏನು ಮಾಡ್ತಾಯಿದ್ದೀವಿ ನಾವು, ಎಲ್ಲರೂ ಕರೆಯೋಣ, ನಮ್ಮೆಲ್ಲ ಈ ಒಂದು ಸಂಭ್ರಮದಲ್ಲಿ ನಮ್ಮ ಕುಟುಂಬ, ನಮ್ಮ ಕನ್ನಡ ಚಿತ್ರರಂಗದ ಕುಟುಂಬ ಅಂತ ಏನು ಹೇಳ್ತೀವಿ, ಆ ಕುಟುಂಬಕ್ಕೆ ಅರ್ಥ ಬರಬೇಕು ಅಂದರೆ ಒಂದು ಸಕ್ಸಸ್ ಆದಾಗ ಈ ಥರ ಸೇರಬೇಕು ಅನ್ನೋಕ್ಕೋಸ್ಕರ ರಾಕ್ಲೈನ್ ಸರ್ ಖುದ್ದಾಗಿ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿದ್ದಾರೆ. ತರುಣ್ ಅವರು ಒಂದು ಒಂದು ಸಲ ಕಾಲ್ ಮಾಡಿ ರಿಮೈಂಡ್ರ್ ಮಾಡಿದ್ದಾರೆ, ಎಲ್ಲರೂ ಕರೆದಿದ್ದಾರೆ. ನಾಳೆ ಅಂತೂ ಒಂದು ದೊಡ್ಡ ಹಬ್ಬ ನಡೆಯುತ್ತೆ, ಸೆಲೆಬ್ರಿಟಿ ಹಬ್ಬ ಅಂದರೆ ಇಡೀ ಇಂಡಸ್ಟ್ರಿ ಒಂದು ಕಡೆ ಸೇರುತ್ತೆ.
ಸೊ ಇನ್ನೊಂದು ದೊಡ್ಡ ಮನೆಯ ಶಿವಣ್ಣ ಅವ್ರು ಬರ್ತಾರೆ ಅಂತ ಒಂದು ಮಾತಿತ್ತು, ಅದು ಏನಾಯ್ತು, ಏನಕ್ಕೆ ಬರ್ತಾ ಇಲ್ಲ ಅಂತ ಸರ್?
ಸರ್, ಶಿವಣ್ಣ ಸರ್ ಏನೋ ಇದು ಇದು ಮಿಲ್ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ಇದು ಟ್ರೈಲರ್ ಲಾಂಚ್ಗೆ ನಾವು ಹೋಗ್ತಾ ಇದ್ದಾರಂತೆ.
ಕ್ಯಾಪ್ಟನ್.
ಸೊ ಅದರಿಂದ ಬಂದ ಮೇಲೆ ನೋಡ್ತೀನಿ ಅಂತ ನನಗೆ ರಾಕ್ಲೈನ್ ಸರ್ಗೆ ಹೇಳಿದ್ರಂತೆ. ನನಗೆ ಅದನ್ನು ತಂಡದಲ್ಲಿ ಡಿಸ್ಕಷನ್ ಟೈಮಲ್ಲಿ ಹೇಳಿದ್ರು, ಬಂದ ನಂತರ ಖಂಡಿತ ನೋಡ್ತೀವಿ ಅಂತ ಹೇಳಿದ್ರು. ಯಾಕೆಂದರೆ ದರ್ಶನ್ ಸರ್ ಆಗ್ಬೋದು, ಶಿವಣ್ಣ ಸರ್ ಆಗ್ಬೋದು, ತುಂಬ ಒಳ್ಳೆ ಬಾಂಧವ್ಯದಲ್ಲಿದ್ದಾರೆ. ರಾಕ್ಲೈನ್ ಸರ್ ಆಗ್ಬೋದು, ಎರಡೂ ಕಡೆನೂ ಒಳ್ಳೆ ಬಾಂಧವ್ಯದಲ್ಲಿದ್ದಾರೆ. ಒಂದು ಒಳ್ಳೆ ತಂಡ. ಮತ್ತು ಇಂಥ ಗೆಲುವಿದ್ದಾಗ ಇಲ್ಲಿ ಯಾವುದು ನಾವು ಉಳುಕು ಹುಡುಕ್ಬಾರ್ದು ಸರ್. ನಮ್ಮೆಲ್ಲ ಒಂದು ಒಂದು ಟೀಮು ಒಂದು ತಂಡ ಅಂದಾಗ ಶಿವಣ್ಣ ಸರ್ ಬಂದ ಮೇಲೆ ಖಂಡಿತ ನೋಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ನೋಡೇ ನೋಡ್ತಾರೆ ಸರ್. ಇಡೀ ಇಂಡಸ್ಟ್ರಿಗೆ ಕರೆದಿದ್ದೀವಿ, ಅವರು ಬರ್ತಾ ಇದ್ದಾರೆ. ಈ ನಮ್ಮ ವಿಷ್ಣುವರ್ಧನ್ ಸರ್ ಫ್ಯಾಮಿಲಿ ಆಗ್ಬೋದು, ರಾಜ್ಕುಮಾರ್ ಸರ್ ಫ್ಯಾಮಿಲಿ ಆಗ್ಬೋದು, ಆಮೇಲೆ ಪ್ರತಿಯೊಬ್ಬರು ನಮ್ಮ ಅಂಬರೀಷ್ ಸರ್ ಫ್ಯಾಮಿಲಿ ಆಗ್ಬೋದು, ಇಂಡಸ್ಟ್ರಿ ಎಲ್ಲ ಫ್ಯಾಮಿಲಿಗಳನ್ನು ಕುಟುಂಬ ಸಮೇತ ಕರೆದಿರೋದು, ಒಬ್ಬರು ಅಂತಲ್ಲ. ಸೊ ಅದಕ್ಕೆ ನಾವು ಮುನ್ನೂರ ಮೂವತ್ತ್ಮೂರು ಸೀಟುಗಳನ್ನ ಇರುವಂಥ, ಮುನ್ನೂರ ಮೂವತ್ತೆಂಟು ಸೀಟ್ ಇರುವಂಥ ದೊಡ್ಡ ಹಾರ್ಡಿನೇ ಬುಕ್ ಮಾಡಿದ್ದೀವಿ. ಆ ಹಾರ್ಡಿಲಿ ಕುತ್ಕೊಂಡು ಒಂದು ಆ ಸಂಭ್ರಮನ ನೋಡಲಿ, ಅವ್ರ ಜೊತೆ ನಾವು ನಿಂತು ನೋಡೋಣ ಸಿನಿಮಾನ, ಅವರೆಲ್ಲರೂ ಗೆಸ್ಟ್ಗಳನ್ನ ಕೂರ್ಸೋಣ ಅಂತೇಳಿ ಅವ್ರ ಮಾತುಗಳನ್ನು ಹೊರ ಜಗತ್ತಿಗೆ ತಲುಪಿಸುವಂಥ ಜವಾಬ್ದಾರಿ ನಿಮ್ಮಂಥ ಯೂಟ್ಯೂಬರ್ಸ್ಗಳಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.